ನಾನು ನೆನೆ ಹೇಳಿರೋದು ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಪ್ರಧಾನಮಂತ್ರಿಗಳ ಅಭ್ಯರ್ಥಿ ನಮ್ಮ ಶ್ರೀ ನರೇಂದ್ರ ಮೋದಿಯವರು ನಮ್ಮ ಪ್ರಧಾನಿಗಳು ಐನೂರು ನಲವತ್ತ್ಮೂರು ಕ್ಷೇತ್ರಕ್ಕೂ ಕೂಡ ಅವರೇ ಅಭ್ಯರ್ಥಿ ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ಕೆಲಸ ಮಾಡಬೇಕು ಇಲ್ಲಿ ಕರ್ನಾಟಕದಲ್ಲಿ ನಮ್ಮ ಮೈತ್ರಿ ಆಗಿದೆ ಜೆ ಡಿ ಎಸ್ನವರು ಹಾಗೆ ಅಂತೇಳಿ ಎಲ್ಲ ಕಡೆ ಮಾತನಾಡಿದ್ದೀನಿ ಒಂದೇ ಒಂದು ಕಡೆ ನಮ್ಮ ಬೆಂಬಲಿಗರು ನಮ್ಮ ಹಿತೈಷಿಗಳು ಭಾಳ ಒತ್ತಾಯ ಮಾಡ್ತಾಯಿದ್ರು ಸರ್ ನೀವೇ ಬರಬೇಕು ನೀವೇ ನಿಂತ್ಕೋಬೇಕು ಅಂತೇಳಿ ನಾನು ವೈಯಕ್ತಿಕವಾಗಿ ಅವರಿಗೆ ಹೇಳಿದ್ದೀನಿ ಆಯಿತಪ್ಪ ಮಾಡೋಣ ಎಲ್ಲ ಪೂರಕವಾಗಿದೆ ವಾತಾವರಣ ಅಂತ ಹೇಳಿದ್ದೇನೆ ಬಿಟ್ಟರೆ ನಾನೇನು ಮಾಧ್ಯಮಕ್ಕೆ ಕೇಳಿಲ್ಲ ಏನಿಲ್ಲ ಖಾಸಗಿಯಾಗಿ ಕೆಲವರು ಹಿಂಬಾಲಕರು ಇರ್ತಾರಲ್ಲ ಅವ್ರಿಗೇನೋ ಒಂದು ಸಮಾಧಾನ ಮಾಡಬೇಕಲ್ಲ ಅದನ್ನೇನು ಭಾಳ ಸೀರಿಯಸ್ಸಾಗಿ ತಗೋಬೇಕಲ್ಲ ಯಾರಿದ್ದರೂ ಕೂಡ ನಮ್ಮ ಮೈತ್ರಿ ಏನಿರ್ತದೆ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಜೆ ಡಿ ಎಸ್ನ ಉನ್ನತ ಮಟ್ಟದ ನಾಯಕರು ಏನು ತೀರ್ಮಾನ ತಗೊಂಡು ಯಾರು ಅಭ್ಯರ್ಥಿ ಅಂತಂದರೆ ಅವ್ರಿಗೆ ಕೆಲಸ ಮಾಡೋದಷ್ಟೇ ನಮ್ಮ ವಿಚಾರದಲ್ಲಿ ಹೇಳ್ತಾರೆ ಕಾಂಗ್ರೆಸ್ಸಿಂದ ಸುಧಾಕಾರ ಬಂದರೆ ಕಾಂಗ್ರೆಸ್ ಪದ್ಧತಿಗಳನ್ನ ಫಾಲೋ ಮಾಡ್ತಾರೆ ರೆಡ್ ಸಿಗ್ನಲ್ ಬರುತ್ತೆ ಈ ರೀತಿ ಹೇಳಬಾರ್ದಾಗಿತ್ತು ಸುಳ್ಳು ಹೇಳ್ತೀವ್ರೆ ಪಾಪ ಅವ್ರಿಗೂ ರಾಜಕಾರಣದಲ್ಲಿದ್ದಾರೆ ಅವ್ರಿಗೂ ಅರ್ಥ ಮಾಡ್ಕೊಳ್ತಾರೆ ಅವ್ರು ಹಿಂಬಾಲಕರು ಭಾಳ ಒತ್ತಾಯ ಮಾಡಿದಾಗ ಏನು ಹೇಳ್ತಾರೆ ಅವರು ಕೂಡ ನಮಗೆ ಸಿಕ್ತದಪ್ಪ ಅಂತ ಅವ್ರು ಹೇಳಿಲ್ವ ಇಲ್ಲೂ ಕೂಡ ಹೇಳಿದ್ದಾರೆ ಇದೇ ಕಾಂಗ್ರೆಸ್ಸಿಂದ ಬಂದಂಥವ್ರು ಆದ್ಮೇಲೆ ಬಂದ ಮೇಲೆ ಅವರು ಕೂಡ ಬಿ ಡಿ ಎ ಚೇರ್ಮನ್ ಆಗಿದ್ದು ಇಲ್ಲ ಅಂದರೆ ಪಾಪ ಅವರು ಹಂಗೆ ಖಾಲಿಯಾಗಿರೋರು ಇಲ್ಲಿ ಬಿಡು ಅವರೇನು ತಪ್ಪಾಗಿ ತಿಳ್ಕೊಳ್ಳೋದು ಬೇಕಾಗಿಲ್ಲ ನಾನೇನು ಯಾವುದು ತಪ್ಪಾಗಿ ಹೇಳೋಂಥ ಅವಶ್ಯಕತೆನೂ ಇಲ್ಲ ನನಗೆ ಇವತ್ತು ನಮ್ಮ ಕ್ಷೇತ್ರದ ಮತದಾರರು ಕೈ ಹಿಡಿದಿದ್ರೆ ನಾನೇನು ಲೋಕಸಭೆಗೆ ಪ್ರಯತ್ನ ಕೂಡ ಮಾಡ್ತಾ ಇರಲಿಲ್ಲ ಎಲ್ಲ ಹಿತೈಷಿಗಳು ನಾಲ್ಕೂವರೆ ವರ್ಷ ತಾವು ಬಿ ಜೆ ಪಿಗೆ ಹೋಗಿದ್ದರಿಂದ ಸೋಲಾಗಿದೆ ನಿಮಗೆ ನೀವು ಕಾಂಗ್ರೆಸ್ನಲ್ಲೇ ಇದ್ದಿದ್ದರೆ ನೀವು ಜೀವನ ಪರ್ಯಂತ ಇಲ್ಲಿ ಇದ್ರಿ ನೀವು ಯಾರನ್ನೋ ಮುಖ್ಯಮಂತ್ರಿ ಮಾಡಲಿಕ್ಕೆ ಹೋಗ್ಲಿಕ್ಕೆ ಹೋಗಿ ನಿಮಗೆ ಅನಾಹುತ ಆಗಿದೆ ಇವತ್ತು ನೀವು ನಿಂತ್ಕೊಳ್ಳೇಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಹಾಗಾಗಿ ನಾನಾಗಲಿ ಎಮ್ ಟಿ ಬಿ ನಾಗರಾಜ್ರವರಾಗಲಿ ನೋಡಿ ಎಮ್ ಟಿ ಬಿ ನಾಗರಾಜರು ಎರಡು ಚುನಾವಣೆ ಸೋತರು ಅವರು ಕೂಡ ಒಬ್ಬ ಮಂತ್ರಿ ಇದ್ದರು ಹಾಗಾಗಿ ಅನೇಕ ವಿಷಯಗಳಿದೆ ನಾನು ಬಹಿರಂಗ ಚರ್ಚೆ ಮಾಡಲಿಕ್ಕೆ ನಾನು ಹೋಗೋದಿಲ್ಲ ಆದರೆ ನಾವು ಭಾಳ ಪೂರ್ವಕವಾಗಿದ್ದೀವಿ ಪಕ್ಷ ಯಾರು ತೀರ್ಮಾನ ತೆಗೆದುಕೊಂಡ್ರು ಕೂಡ ಇವತ್ತು ನಮ್ಮ ಪಕ್ಷದಲ್ಲಿ ವಿಶ್ವನಾಥ್ ಅವ್ರ ಮಗನಿಗೆ ಕೊಡ್ತಾರ ಕೊಡಲಿ ನಾನೇ ಮುಂದಾಳತ್ವ ತಗೊಂಡು ಎರಡು ಮೂರು ತಾಲೂಕಲ್ಲಿ ಓಡಾಡ್ತೀನಿ ನಮ್ಗೆ ಆ ಥರ ಏನಿಲ್ಲ ಬಂದ ಮೇಲೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀನಿ ಎಲ್ಲಾರನ್ನೂ ಮಾತಾಡಿದ್ದೀನಿ ಇಲ್ಲ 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 ಎಲ್ಲಾರನ್ನು ಮಾತಾಡಿದ್ದೀನಿ ಎರಡೂ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೀನಿ ರೀ ಟಿಕೆಟ್ಗೋಸ್ಕರ ನಾನು ಬಿರಿಯಾನಿ ಹಾಕ್ಸೋ ಅಂಥದ್ದು ಅಥವಾ ಅವರಿಗೆ ಪ್ರವಾಸ ಮಾಡಿಸುವಂಥ ಅಗತ್ಯ ನನಗಿಲ್ಲ ಜನಸಾಮಾನ್ಯರ ಕೆಲಸ ಎರಡೂ ಜಿಲ್ಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೀನಿ ಟಿಕೆಟ್ಗೋಸ್ಕರ ನಾನು ಲಾಬಿ ಮಾಡೋಲ್ಲ ಐ ವಿಲ್ ನಾಟ್ ಲಾಬಿ ಹೋಗೋದು ಇನ್ನೊಬ್ಬರನ್ನ ಆದರೆ ನಮ್ಮ ಉನ್ನತ ಮಟ್ಟದ ನಾಯಕರುಗಳನ್ನು ಇಂಥ ಕೆಲಸ ಮಾಡಿದ್ದೀನಿ ಇಂಥ ಒಂದು ಅವಕಾಶ ಇದೆ ಇವತ್ತು ಐದಾರು ಕ್ಷೇತ್ರಗಳಲ್ಲಿ ನಮ್ಮ ಸಮುದಾಯ ಕೂಡ ಇದೆ ಅಲ್ಲಿ ಕೂಡ ಸಮುದಾಯಕ್ಕೂ ಕೂಡ ನ್ಯಾಯ ಸಿಗಬೇಕಲ್ಲ ಹಾಗಾಗಿ ನಾನು ಯಾವ ರೀತಿ ಹೇಳಬೇಕು ನಮ್ಮ ಮುಖಂಡರಿಗೆ ಹೇಳಿ ಬಂದಿದ್ದೀನಿ ಆದರೆ ಸ್ಥಳೀಯ ಮಟ್ಟದಲ್ಲಿ ಹೋಗಿ ನೀವು ನನಗೆ ಬೆಂಬಲ ಕೊಡಿ ಅವ್ರನ್ನ ಎಲ್ಲೋ ಕರ್ಕೊಂಡು ಹೋಗೋದು ಎಲ್ಲೋ ಊಟ ಹಾಕ್ಸೋದು ಇಂಥವು ಮಾಡಿ ಟಿಕೆಟ್ ಪಡೆಯೋದಕ್ಕೆ ನಾನು ಹೋಗೋದಿಲ್ಲ ನಾನು ಭಾಳ ಯಾರು ಕೊಡಲಿ ಕಟ್ಟ ಕಡೆ ಒಬ್ಬ ಒಬ್ಬ ನಮ್ಮ ಕಾರ್ಯಕರ್ತನ ಕೊಡಲಿ ಅವ್ರಿಗೋಸ್ಕರ ನಾನು ಓಡಾಡ್ತೀನಿ ಈ ಜಿಲ್ಲೆ ಜವಾಬ್ದಾರಿ ನಾನೇ ತಗೊಳ್ತೀನಿ ಈಗ ಅವ್ರ ಮಗನಿಗೆ ಕೊಟ್ಟರೆ ಈ ಜಿಲ್ಲೆ ಮೂರು ಮೂರು ಕ್ಷೇತ್ರ ಏನಿದೆ ನಾನೇ ಜವಾಬ್ದಾರಿ ತಗೊಳ್ತೀನಿ ಎಲ್ಲ ರೀತಿಯಲ್ಲೂ ನಾನೇ ಪ್ರಯತ್ನ ಮಾಡ್ತೀನಿ ಪ್ರಚಾರ ಮಾಡ್ತೀನಿ ಅವ್ರಿಗೆ ಹೆಚ್ಚಿನ ಮತಗಳು ಬರೋ ರೀತಿಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡ್ತೀನಿ ದಟ್ ಈಸ್ ಮೈ ಕಮಿಟ್ಮೆಂಟ್ ಟು ದ ಪಾರ್ಟಿ ಈಗ ಪ್ರಯತ್ನ ಪಟ್ಟಿದಾರಾ ಪಟ್ಟಿಲ್ವಾ ಅದು ತಾವೆಲ್ಲ ನೋಡಿದ್ದೀರಿ ಪ್ರಯತ್ನ ಪಡಬಾರ್ದು ಅಂತ ನಾನೇನು ಹೇಳಲಿಕ್ಕೆ ಹೋಗೋಲ್ಲ ಅವರು ಅವ್ರ ಮಕ್ಕಳ ಭವಿಷ್ಯವನ್ನು ಅವ್ರು ರೂಪಿಸುವಂಥ ಕೆಲಸ ಅವ್ರು ಮಾಡಿದ್ದಾರೆ ತಂದೆಯಾಗಿ ಅವರು ಕೂಡ ಯಲಂಕ್ದಲ್ಲಿ ಒಬ್ಬ ಶಾಸಕರ ಕೆಲಸ ಮಾಡಿದ್ದಾರೆ ಒಳ್ಳೆ ಕೆಲಸ ಮಾಡಿದ್ದಾರೆ ಹಾಗಾಗಿ ಅವ್ರ ಮಗನಿಗೆ ಕೇಳೋದು ತಪ್ಪ ಸರಿನಾ ಅದೆಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ನಾವೇನು ಅದಕ್ಕೆ ಐ ಹ್ಯಾವ್ ನಥಿಂಗ್ ಟು ಸೇವ್ ಬಟ್ ಇಟ್ಕೊಂಡು ಅವರೇನು ಹೇಳಿಲ್ಲ ಇಪ್ಪತ್ತೆಂಟು ಕೂಡ ಹೈಕಮಾಂಡೇ ತೀರ್ಮಾನ ಮಾಡೋದು ನಾನೇ ಹೇಳಿದ್ದೀನಲ್ಲ ಐನೂರು ನಲ್ವತ್ಮೂರು ಕ್ಷೇತ್ರಕ್ಕೂ ಕೂಡ ಮಾನ್ಯ ನರೇಂದ್ರ ಅವರೇ ಕ್ಯಾಂಡಿಡೇಟ್ ಅಂತ ಹೇಳಿದ್ದೀನಿ ಅದೊಂದು ಬಿಟ್ಟು ನೀವು ಸೆಲೆಕ್ಟಿವ್ ಆಗಿ ಹಾಕೊಂಡಿದ್ದೀರಿ ಅಲ್ಲಿ ಯಾರು ಮೀಡಿಯಾದವರು ಇರಲಿಲ್ಲ ಬಟ್ ಹೇಗ್ ಬಂತು ಗೊತ್ತಿಲ್ಲ ನನಗೆ ಸರ ಸರ್ ಇತ್ತೀಚೆಗೆ ಜೆ ಪಿ ನಡ್ಡಾ ವಿಚಾರಕ್ಕೆ ಭೇಟಿಯಾಗಿದ್ದಾರೆ ಎಲ್ಲ ವಿಷಯಗಳು ನಾನು ಏನು ಹೇಳಬೇಕು ಅವ್ರ ಜೊತೆ ಶೇರ್ ಮಾಡಿದ್ದೀನಿ ಅವ್ರ ಜೊತೆನೂ ಮಾಡಿದ್ದೀನಿ ಮಾನ್ಯ ವಿಜೇಂದ್ರ ಅವ್ರ ಜೊತೇನೂ ಮಾಡಿದ್ದೀನಿ ಮೊನ್ನೆ ಕುಮಾರಸ್ವಾಮಿ ಅವ್ರ ಹತ್ರನೂ ನಾನೇನು ಹೇಳಬೇಕು ಅದಕ್ಕೆ ನಿನ್ನೆ ಒಂದು ಮಾತು ಡಿ ಜೆಡಿಎಸ್ ವರಿಷ್ಠರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತ ಅದರ ಅರ್ಥ ಏನು ಸರ್ ನಾನು ರೀ ಖಾಸಗಿಯಾಗಿ ಮಾತನಾಡೋ ಬಹಿರಂಗವಾಗಿ ಮಾತನಾಡೋದಕ್ಕೂ ಸಂಬಂಧ ಇಲ್ಲ ಈಗ ನಮ್ಮ ಕಾರ್ಯಕರ್ತರ ಜೊತೆ ಅವ್ರನ್ನ ಅವ್ರ ಹುಮ್ಮಸ್ಸು ಹೆಚ್ಚು ಮಾಡಬೇಕು ಅವ್ರ ಹುಮ್ಮಸ್ಸನ್ನ ಕೂಗ್ಸೋಕ್ಕಾಗಲ್ವಲ್ಲ ಹಲವಾರು ವಿಷಯಗಳನ್ನು ನಾಯಕರುಗಳು ಅವರು ಖಾಸಗಿಯಾಗಿ ಅವರವ್ರ ಹಿಂಬಾಲಕರ ಜೊತೆ ಮಾತನಾಡ್ತಾರೆ ಅವ್ರ ಹಿತೈಷಿಗಳ ಜೊತೆ ಮಾತಾಡ್ತಾರೆ ಅಫಿಷಿಯಲ್ ಆಗಿ ನಾನೇನಾದರೂ ಮುಖ್ಯ ಮುಖ್ಯದೇನು ಮಾಡಕ್ಕೆ ಹೋಗ್ಬೇಡಿ ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕು ಯು ಪಿ ಎ ಸರ್ಕಾರ ಹದಿನಾಲ್ಕರಿಂದ ಯು ಪಿ ಎ ಇಪ್ಪತ್ನಾಲ್ಕು ಎನ್ ಡಿ ಎ ಸರ್ಕಾರ ಈ ಎರಡೂ ಸರ್ಕಾರಗಳಲ್ಲಿ ಕರ್ನಾಟಕಕ್ಕೆ ಯಾವ್ಯಾವ ವರ್ಷ ಎಷ್ಟಿದೆ ಅಂತೇಳಿ ನನ್ನ ಹತ್ರನೂ ದಾಖಲೆ ಇದೆ ಅದನ್ನು ಬೇಕಿದ್ರೆ ನಾಳೆ ಬಿಡುಗಡೆ ಮಾಡ್ತೀನಿ ಆಗ ರಾಜ್ಯದ ಜನರು ಹೇಳಿ ಯಾರು ಎಷ್ಟು ಪಟ್ಟು ಹೆಚ್ಚು ಈ ರಾಜ್ಯಕ್ಕೆ ಕೊಟ್ಟಿದ್ದಾರೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ